ಊರಿಗೆ ದೊಡ್ಡವ್ರಂತೆ ಅವ್ರಿಗೆ ಅನ್ನೋದು ಅನ್ನೋದೇನಾದ್ರೂ ಇದ್ದಿದ್ರೆ ಅವರು ನನ್ನ ಯಾವುದೇ ಜೀವನದಲ್ಲಿ ನನ್ನ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ ಚುಕ್ಕೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳಿದರು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಏಳು ಕೋಟಿ ರೂಪಾಯಿ ವಾಚು ಗಿಫ್ಟ್ ತಗೊಂಡಿದ್ದು ಯಾರು ಗುತ್ತಿಗೆದಾರರು ಉಪಾಧ್ಯಕ್ಷರು ನೂರು ಕೋಟಿ ಸಿಕ್ಕಾಕಂತಲ್ಲ ಅದು ಯಾರು ಕೊಡ್ಬೇಕು ಹತ್ತು ಪರ್ಸೆಂಟ್ ಅಂತ ಹೇಳಿದ ಹಣ ಇಸ್ಕೊಂಡಿದ್ದು ಅದಾದ್ಮೇಲೆ ಸದನದಲ್ಲಿ ವಿಧಾನಸಭೆಯಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲಪ್ಪ ಅದು ಬರೀ ಎಂಬತ್ತೊಂಬತ್ತು ಕೋಟಿ ಆಗಿರೋದು ಅದನ್ನು ವಾಪಸ್ ತರಿಸ್ತೀನಿ ಅಂತ ಹೇಳಿದರು ಯಾರು ಸಿದ್ದರಾಮಯ್ಯವರು ಒಂದು ಸತಿ ಕಳ್ಳ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಮೇಲೆ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದ್ದಾದಮೇಲೆ ಏನೇ ಅದು ರಿಕವರಿ ಆದ್ರೂ ಅದನ್ನ ಕಳ್ಳನೇ ಕೋರ್ಟ್ಗೆ ಹೋಗಲೇಬೇಕು ಅದು ಶಿಕ್ಷೆ ಅನುಭವಿಸ್ಲೇಬೇಕು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇತ್ತು ಖಳ್ನಾಯಕ ಸಿದ್ದರಾಮಯ್ಯ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೇನು ಹೋರಾಟ ಮಾಡಿದ್ದೀರಿ ಇದು ಶುರು ಅಷ್ಟೇ ಪಿಚ್ಚರ್ ಅಭಿ ಬಾಕಿ ಅರ್ಥ ಆಯ್ತು ಆತನೇ ಒಪ್ಕೊಂಡಿದ್ದಾದ್ಮೇಲೆ ಆತನು ಅಹಿಂದ ಅಂತ ಹೆಸರು ಹೇಳ್ಕೊಂಡು ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಇವತ್ತು ನಮ್ಮ ಹಿಂದುಳಿದವ್ರದವ್ರು ದಲಿತರು ಇವ್ರ ಮೇಲೆ ಮೆಟ್ಲುಗಳು ಮಾಡ್ಕೊಂಡು ನಮ್ಮ ಮೇಲೆ ಹತ್ತಿ ಮುಖ್ಯಮಂತ್ರಿ ಆಗಿ ಇವತ್ತು ಈ ಸಮಾಜಗಳಿಗೆಲ್ಲ ಮೋಸ ಮಾಡಿರ್ತಕ್ಕಂಥವ್ರು ಸಿದ್ದರಾಮಯ್ಯನವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ರಾಜೀನಾಮೆ ಕೊಡಲೇಬೇಕು ಬಂಡೆ ನಾನು ಏನೇ ಗುಟ್ಟೆ ನಾನು ಬಂಡೆ ನಾನು ಅದು ನಾನು ಇದು ಆಕೃತಿ ವಿಕೃತಿ ಅಂತ ಏನೇ ಹೇಳಿದ್ರು ಬಂಡೆನೇ ಅದನ್ನು ಬೆಳೆಸ್ಬೇಕು ಮನೆಗೆ ಕಳಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೊದಲನೇ ಹೆಜ್ಜೆ ಅವರದೇ ಇರೋದು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಹೋರಾಟ ಮಾಡಿದ್ರಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಇಡೀ ರಾಜ್ಯದಿಂದ ಜೆ ಡಿ ಎಸ್ಸು ಮತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿರೋದು ಸಕ್ಸಸ್ ಆಗಿದೆ ಸಕ್ಸಸ್ ಆಗಿ ಇವರು ಭಯ ಬಿದ್ದು ನಮಗಿನ್ನ ಮೊದಲೇ ಹೋಗಿ ಏನಾದರೂ ಅದು ಇದು ಮಾಡೋದು ಆ ಜನಗಳ್ ಇದು ಮಾಡೋಣ ಅಂತ ಜನಗಳ ದೃಷ್ಟಿಯಲ್ಲಿ ಇವತ್ತು ಇವರು ಕಳ್ಳನಾಯಕರು ಯಾವುದೇ ಕಾರಣಕ್ಕೂ ಇವರಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಕರ್ನಾಟಕದ ಅಲ್ಲಿ ಅಭಿವೃದ್ಧಿ ಅನ್ನೋದು ಕುಂಠಿತ ಆಗಿದೆ ಹೇಳ್ಬಿಟ್ಟು ಹೇಳಿ ಜನಗಳಿಗೆ ಗೊತ್ತಾಗಿರೋದ್ರಿಂದ ಇವತ್ತು ಅವ್ರನ್ನ ಯಾವತ್ತೇ ಚುನಾವಣೆ ನಡೆದ್ರೂ ಅವ್ರನ್ನ ಸೋಲಿಸಿ ಮನೆಗೆ ಕಳಿಸ್ಬೇಕಂತೇಳಿ ಜನ ಡಿಸೈಡ್ ಮಾಡಿದ್ದಾರೆ ಇವತ್ತು ನಾವು ಪಾದಯಾತ್ರೆ ಮಾಡಿದ್ರಿಂದ ಪ್ರತಿ ಹಳ್ಳಿಗಳಲ್ಲೂ ಸಹಸ್ರಾರು ಸಂಖ್ಯೆಗಳಲ್ಲಿ ಅವರೇ ಸ್ವಯಂ ಪ್ರೇರಿತರಾಗಿ ಬಂದು ಇಂಥ ಸಿದ್ದರಾಮಯ್ಯನು ಇರ್ಕೊಡ್ದು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಜನಗಳಿಗೆ ಗೊತ್ತಾಗಿದೆಯಲ್ಲ ಅದೇ ನಮ್ಮ ಜ ಇವತ್ತು ಜನತಾ ಜನಾರ್ದನ ಅವರ ಆಶೀರ್ವಾದ ಮಾಡಿದ್ರಿಂದನೇ ಎಮ್ ಎಲ್ ಎಗಳಾಗಿರೋದು ಬಿ ಜೆ ಪಿ ಮೇಲೆ ಏನು ಸುಳ್ಳು ಆಪಾದನೆಗಳು ಮಾಡಿದ್ರು ಇವತ್ತು ಅವರ ಆಪಾದ ಅವರು ಮೂಢ ಹಗರಣ ಇರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದು ಇರ್ಬೋದು ಎಲ್ಲ ಸಿಕ್ಕಾಕ್ಕೊಂಡಿರೋದ್ರಿಂದ ಅವ್ರು ನಿಜವಾಗ್ಲೂ ಸಿದ್ದರಾಮಯ್ಯನವರು ನಮ್ಮ ಅಹಿಂದ ವರ್ಗಕ್ಕೆ ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದರೆ ಈ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ಏನಾದರೂ ಅವ್ರು ಇದ್ದರೆ ಕೂಡಲೇ ಅವ್ರು ರಾಜೀನಾಮೆ ಕೊಟ್ಟು ಅಂಬೇಡ್ಕರ್ ಸಿದ್ಧಾಂತ ಅಂಬೇಡ್ಕರ್ ಯಾವ ಥರ ನಡ್ಕೊಂಡ್ರು ಏನೋ ಅವರು ಮಾಡದೇ ಇರ್ತಕ್ಕಂಥ ತಪ್ಪುಗಳನ್ನು ಹಿಂದೂ ಕೋರ್ಟ್ ಬಿಲ್ ತಂದಾಗ ಆ ಅದನ್ನ ವಾಪಸ್ ಮಾಡಿದ್ರು ಅಂತೇಳಿ ರಿಸೈನ್ ಕೊಟ್ಟು ವಾಪಸ್ ಬಂದರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಅಧಿಕಾರದ ಕುರ್ಚಿಗೋಸ್ಕರ ಮೆತ್ಕೊಂಡಿದ್ದಾರೆ ಇವ್ರ ಮಗ ಇನ್ನೊಬ್ರದ್ದು ಮತ್ತೊಬ್ಬರದ್ದು ಎಲ್ಲ ನಮಗೆಲ್ಲ ಹಗರಣಗಳೆಲ್ಲ ಗೊತ್ತಿರೋದು ಅದಕ್ಕೋಸ್ಕರ ಇವತ್ತು ಡಿ ಕೆ ಶಿವಕುಮಾರಲ್ಲ ಯಾರೇ ಏನೇ ಬಂಡೆ ಗುಟ್ಟೆ ಬೆಟ್ಟ ಏನೇ ಅಡ್ಡ ಬಂದ್ರೂ ಸಿದ್ದರಾಮಯ್ಯವ್ರನ್ನ ರಕ್ಷಣೆ ಮಾಡೋಕ್ಕಾಗಲ್ಲ